ಬೇಲೂರು ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಪ್ರಬಂಧ ಮತ್ತು ಚಿತ್ರಕಲೆ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ಕ್ಷೇತ್ರ ಶಿಕ್ಷಣಾಧಿಕಾರಿ ರಾಜೇಗೌಡ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಪ್ರಬಂಧ ಹಾಗೂ ಚಿತ್ರಕಲೆ ಸ್ಪರ್ಧೆಗಳು ಬರವಣಿಗೆ, ಸಂವಹನ ಕೌಶಲ್ಯಗಳನ್ನು ಸುಧಾರಿಸಲು ಹಾಗೂ ವಿಷಯಗಳ ಬಗ್ಗೆ ಆಳವಾದ ತಿಳುವಳಿಕೆಯನ್ನು ಬೆಳೆಸಲು ಸಹಕಾರಿಯಾಗಿದೆ. ಸ್ಪರ್ಧೆಗಳು ಮಕ್ಕಳು ತಮ್ಮ ಆಸಕ್ತಿಗಳನ್ನು ಅನ್ವೇಷಿಸಲು ಹಾಗೂ ತಮ್ಮ ವೃತ್ತಿ ಜೀವನವನ್ನು ರೂಪಿಸಲು ಸಹಾಯ ಮಾಡುತ್ತೆ. ಮಕ್ಕಳ ಆಲೋಚನಾ ಪ್ರಕ್ರಿಯೆಗಳನ್ನು ಬಲಪಡಿಸಲು, ವಿಷಯಗಳನ್ನು ಆಳವಾಗಿ ಅಧ್ಯಯನ ಮಾಡಲು ಹಾಗೂ ಅವರ ಬೌದ್ಧಿಕ ಆಸಕ್ತಿಗಳನ್ನು ಗುರುತಿಸಲು ಸಹಾಯ ಮಾಡುತ್ತೆ. ತಮ್ಮೊಳಗೆ ಅಡಗಿರುವ ಭಾವನೆಗಳನ್ನು ಚಿತ್ರದ ಮೂಲಕ ಅನಾವರಣಗೊಳಿಸುವ ಸ್ಪರ್ಧೆ ಹಾಗೂ ಪ್ರಬಂಧ ಸ್ಪರ್ಧೆ ತಾಲೂಕು ಪತ್ರಕರ್ತರ ಸಂಘ ಹಮ್ಮಿಕೊಂಡಿರುವುದು ಸ್ವಾಗತಾರ್ಹ ಅಂತ ತಿಳಿಸಿದರು. ವಿದ್ಯಾರ್ಥಿಗಳು ತಾವು ಡಾಕ್ಟರ್, ಎಂಜಿನಿಯರ್ ಹಾಗೂ ದೇಶ ಕಾಯುವ ಸೈನಿಕನಾಗುವ ಕನಸನ್ನ ಕಾಣಬೇಕು. ಸುರಕ್ಷವಾಗಿ ಜೀವಿಸಲು ಅವಕಾಶ ಕೊಟ್ಟಿರುವ ಭಾರತ ಮಾತೆ ಮೇಲಿನ ದೇಶಭಕ್ತಿ ಹಾಗೂ ತಂದೆ ತಾಯಿ ಮೇಲಿನ ಪ್ರೀತಿಯನ್ನ ಮರಿಬಾರದು ಅಂತ ಕಿವಿ ಮಾತು ಹೇಳಿದರು.
ಮತ್ತು ಪ್ರಬಂಧ ಸ್ಪರ್ಧೆ ಅನ್ನೋದು ನಮ್ಮ ಶಿಕ್ಷಣದಲ್ಲಿ ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು. ಕಾರಣ ಇಷ್ಟೇ, ನೀವು ಪ್ರಬಂಧ ಸ್ಪರ್ಧೆಯಲ್ಲಿ ಚೆನ್ನಾಗಿ ಬರೆದ್ರೆ ನೀವು ಯಾವುದೇ ಒಂದು ಪರೀಕ್ಷೆಯಲ್ಲಿ ಬರೆಯುವಾಗ ಯಾವುದೇ ಪ್ರಬಂಧ ಇರ್ಬೋದು, ಕನ್ನಡದಲ್ಲಿ ಇರ್ತಕ್ಕಂಥ ಕೆಲವು ಸಂಗತಿಗಳನ್ನು ತಿಳಿಸುವಾಗ ಈ ಪ್ರಬಂಧ ಸ್ಪರ್ಧೆ ಭಾಳ ಅನುಕೂಲ ಆಗ್ತದೆ. ಅಷ್ಟೇ ಅಲ್ಲ, ಚಿತ್ರಕಲೆ ನಿಜವಾಗ್ಲೂ ಇದೊಂದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಕಾರಣ ಇಷ್ಟೇ, ನೀವು ವಿಜ್ಞಾನದಲ್ಲಿ ತೆಗೆದುಕೊಂಡಾಗ ಭೌತಶಾಸ್ತ್ರ ಆಗಿರ್ಬೋದು, ರಸಾಯನಶಾಸ್ತ್ರ ಆಗಿರ್ಬೋದು, ಜೀವಶಾಸ್ತ್ರ ಆಗಿರ್ಬೋದು, ಅಲ್ಲೆಲ್ಲ ಚಿತ್ರಗಳನ್ನು ಬರೀಬೇಕಾಗ್ತದೆ. ಆ ಚಿತ್ರಗಳನ್ನು ಬರೆಯುವಾಗ ನಿಮಗೆ ಈ ಚಿತ್ರಕಲೆ ಖಂಡಿತ ನಿಮಗೆ ಪ್ರೋತ್ಸಾಹ ನೀಡ್ತದೆ ಮತ್ತು ಒಳ್ಳೆಯ ನೀಟಾಗಿ ಚಿತ್ರ ಬರಲಿಕ್ಕೆ ಅವಕಾಶ ಮಾಡಿಕೊಡ್ತದೆ.
ಹಾಗೆ ಇರ್ತಾರೆ. ಅದು ನಿಮ್ಮ ಅಭಿವೃದ್ಧಿಯನ್ನು ನೋಡಿ, ನೀವು ಬೆಳೆಯೋದು ನೋಡಿ ಅವ್ರಿಗೆ ಅನಿಸ್ತದೆ ಯಾವಾಗಲೂ ಕೂಡ ನನ್ನ ಶಿಷ್ಯ ನನ್ನ ಶಿಷ್ಯ ಅಂತ ಹೇಳ್ಕೊಡ್ತಾರೆ. ಹಾಗಾಗಿ ನೀವು ಗೌರವ ಕೊಡಬೇಕಾದಂಥದ್ದು ಮೊದಲು ಜನ್ಮ ಕೊಟ್ಟಂಥ ತಂದೆ ತಾಯಿಗಳಿಗೆ, ಜೀವನ ಕೊಟ್ಟಂಥ ಶಿಕ್ಷಕರಿಗೆ, ಈ ದೇಶದಲ್ಲಿ ರಕ್ಷಣೆ ಕೊಟ್ಟಂಥ ಈ ಭಾರತಾಂಬೆಗೆ, ಜೊತೆಗೆ ನಾನೇನು ಅಂತ ನಿಮ್ಮ ಸಾಮರ್ಥ್ಯವನ್ನು ನೀವು ಸಾಬೀತುಪಡಿಸಬೇಕು. ಮೊಬೈಲಿಂದ ಹೊರಗೆ ಬನ್ನಿ, ಟಿ ವಿಯಿಂದ ಹೊರಗೆ ಬನ್ನಿ. ಅದಕ್ಕೊಂದು ಸಮಯ ಇದೆ. ಮೊಬೈಲ್ ನೋಡೋಕ್ಕೊಂದು ಸಮಯ ಬರುತ್ತೆ, ಟಿ ವಿ ನೋಡೋಕ್ಕೊಂದು ಸಮಯ ಬರುತ್ತೆ. ಇದೆಲ್ಲ ಹೊರತಾಗಿ ನಿಮ್ಮದು ಕನಸು ಈಗ ಹೌದು, ನಾನು ಏನು ಸಾಧನೆ ಮಾಡಬೇಕು. ರೈಟ್ ಸಹೋದರರು ವಿಮಾನವನ್ನು ಕಂಡುಹಿಡಿದೇ ಇದ್ದರೆ ಇವತ್ತು ಮೇಲೆ ನಾವು ಹಾರಾಡ್ಬೋದು ಅಂತ ಗೊತ್ತೇ ಇರಲಿಲ್ಲ. ನಾನು ನಿಮಗೆ ಸಾಮಾನ್ಯವಾಗಿ ಹೇಳೋದಂದರೆ ನನಗನ್ನಿಸ್ತದೆ ಮುಂದಿನ ಕನಸು ಕಾಣೋದು ಹೇಗೆ ಅಂದರೆ, ಮುಂದಿನ ದಿನಗಳಲ್ಲಿ ಯಾವ ವಾಹನಗಳು ಕೂಡ ರಸ್ತೆ ಮೇಲೆ ಚಲಿಸಲ್ಲ. ಹಾಗೆ ಎಲ್ಲಿ ಚಲಿಸ್ತವೆ? ನನಗನ್ನಿಸುತ್ತೆ ಆಕಾಶದಲ್ಲಿ ಹಾರಾಡ್ತವೆಲ್ಲ ವಾಹನಗಳು ಕೂಡ. ಮನೆ ಮೇಲೆ ಹೋಗಿ ಇಳಿಯುತ್ತೆ, ಅಲ್ಲಿಂದ ಮನೆಯೊಳಗೆ ಹೋಗ್ತೀವಿ.
ಕಲ್ಪನೆ ನನಗನ್ನಿಸುತ್ತೆ ಮುಂದಿನ ದಿನಮಾನಗಳಲ್ಲಿ ನಾವು ಊಟ ಮಾಡೋದ್ರ ಬದಲು ಬದಲಿಗೆ ನಮ್ಮ ಆಹಾರವನ್ನು, ಪದ್ಧತಿಯನ್ನು ಚೇಂಜ್ ಮಾಡೋದು. ನನ್ನ ಕಲ್ಪನೆ ಇದು, ಹಾಗೆ ಅಂತ ಅನ್ಕೊಂಡು ನೀವು ಯೋಚನೆ ಮಾಡಿ, ಹಾಗೆ ಆಗ್ಬೋದಾ ಅಂತ ಹೇಳಿ. ಬೆಳಗ್ಗೆ ಒಂದು ಮಾತ್ರೆ ತಿಂಡಿಗೆ, ಮಧ್ಯಾಹ್ನ ಒಂದು ಮಾತ್ರೆ ಊಟಕ್ಕೆ, ರಾತ್ರಿ ಒಂದು ಮಾತ್ರೆ ಊಟಕ್ಕೆ, ತೊಂಬತ್ತು ಮಾತ್ರೆ ಮೂರು ತಿಂಗಳಿಗೆ, ಒಂದು ತಿಂಗಳಿಗೆ ಅಲ್ವಾ, ಮೂವತ್ತು ದಿನಕ್ಕೆ. ಸೊ ಅಷ್ಟೇ ಜೀವನ ನಡೆಸೋಕೆ ಸಾಧ್ಯನಾ? ಬಹುಶಃ ಇಂಥೆಲ್ಲ ಬದಲಾವಣೆಗಳು ಆಗ್ತಾ ಇರ್ತದೆ. ಮೇಲೆ ಹಾರಾಡ್ತೀವಿ, ಆಹಾರ ಪದ್ಧತಿ ಬದಲಾಗ್ತದೆ, ಜೀವನ ಪದ್ಧತಿ ಬದಲಾಗ್ತದೆ. ಏನೇ ಬದಲಾದರೂ ಕೂಡ ಜೀವನ ಕೊಟ್ಟಂಥವ್ರನ್ನ, ಜೀವ ಕೊಟ್ಟಂಥವ್ರನ್ನ, ಆಶ್ರಯ ಕೊಟ್ಟಂಥ ದೇಶವನ್ನು ಮರಿಬಾರ್ದು ಅಂತ ಹೇಳ್ತಾ ಇವತ್ತು ನಮ್ಮ ಮಕ್ಕಳಿಗೆ ಏನಿವತ್ತಿಲ್ಲಿ ಸ್ಪರ್ಧೆಗಳನ್ನು, ಪ್ರಬಂಧ ಸ್ಪರ್ಧೆ ಅಲ್ಲಿ ಬರೀತೀರಿ. ಇವತ್ತೇ ಯೋಚನೆ ಮಾಡಬೇಕು ನೀವು, ನಾನು ಡಾಕ್ಟರ್ ಆಗಬೇಕು, ನಾನು ಇಂಜಿನಿಯರ್ ಆಗಬೇಕು, ನಾನು ಒಳ್ಳೆ ಟೀಚರ್ ಆಗಬೇಕು, ನಾನು ಅದೆಲ್ಲದರ ಹೊರತಾಗಿ ನಾನು ಈ ದೇಶಕ್ಕೆ ಒಬ್ಬ ಪೂರಕವಾದಂಥ ದೇಶವನ್ನು ಕಟ್ಟಲಿಕ್ಕೆ ನನ್ನ ಕೈಲಿ ಏನಾಗುತ್ತೋ ದಿನಕ್ಕೆ ಒಂದು ನಿಮಿಷ ದೇಶದ ಬಗ್ಗೆ ಯೋಚನೆ ಮಾಡ್ತೀನಿ ಅಂತ ಆಗಬೇಕು. ದೇಶ ಚೆನ್ನಾಗಿದ್ದರೆ ನಾವು ಚೆನ್ನಾಗಿರ್ತೀವಿ. ಬೆಳಗ್ಗೆ ಎದ್ದ ತಕ್ಷಣ ಅಪ್ಪ ಅಮ್ಮ ನಮಸ್ಕಾರ ಮಾಡ್ತೀರಲ್ಲ, ಅವಾಗಲೇ ದೇಶಕ್ಕೂ ಒಂದು ನಮಸ್ಕಾರ, ಭಾರತಾಂಬೆಗೆ ಒಂದು ನಮಸ್ಕಾರ ಹಾಕ್ಬೇಕು. ಇಂಥ ಒಂದು ಒಳ್ಳೆಯ ಪರಿಸರದಲ್ಲಿ, ಒಳ್ಳೆಯ ವಾತಾವರಣದಲ್ಲಿ ನಾವು ಇದ್ದೀವಿ ಅಂತಂದರೆ ಅದಕ್ಕೆ ಅನೇಕರು ತ್ಯಾಗ ಮಾಡಿ ಸ್ವತಂತ್ರ ಕೊಟ್ಟು ಈ ದೇಶ ಇವತ್ತು ಅಭಿವೃದ್ಧಿಯ ದೇಶವಾಗಿದೆ. ಎಲ್ಲರೂ ಹೇಳ್ತಾರೆ ಅಭಿವೃದ್ಧಿಶೀಲ ದೇಶ ಅಂತ ಹೇಳಿ. ವೈಯಕ್ತಿಕ ನನಗನ್ಸೋದು ಭಾರತ ಒಂದು ಅಭಿವೃದ್ಧಿ ರಾಷ್ಟ್ರ, ಅಭಿವೃದ್ಧಿ ಹೊಂದಿದೆ. ದೇಶದಲ್ಲಿರುವಂಥ ಕೆಲವೇ ಕೆಲವು ಮೂರು ನಾಲ್ಕು ಅಭಿವೃದ್ಧಿ ರಾಷ್ಟ್ರಗಳಲ್ಲಿ ಭಾರತವು ಕೂಡ ಒಂದು. ನೂರಾರು ದೇಶಗಳಲ್ಲಿ ಮೂರು ದೇಶಗಳ ಅಭಿವೃದ್ಧಿ ರಾಷ್ಟ್ರಗಳಲ್ಲಿ ಭಾರತ ಒಂದು ಅಂತ ಹೇಳಿದರೆ, ನಿಮ್ಮಂಥವರು ಟೀಚರ್ಸ್ ಎಲ್ಲ ಬಂದಿದ್ದೀರಾ, ಖುಷಿ ಅನಿಸುತ್ತೆ. ಯಾಕೆ ಅಂತ ಹೇಳಿದರೆ ಟೀಚರ್ಸು, ಶಿಕ್ಷಕರು ಈ ದೇಶದ ಬುನಾದಿ. ನಿಮಗೆ ಪಾಠ ಹೇಳ್ಕೊಡ್ತಾರೆ, ನೀವು ಇಂಜಿನಿಯರ್ ಆಗ್ತೀರಿ, ಡಾಕ್ಟರ್ ಆಗ್ತೀರಿ, ಲಕ್ಷ ಲಕ್ಷ ಸಂಪಾದನೆ ಮಾಡ್ತೀರಿ. ಆದರೆ ಟೀಚರ್ಸ್ ನಿಮ್ಮನ್ನು ನೋಡಿ ಸಂತೋಷ ಪಡ್ತಾ ಇರ್ತಾರೆ.
ವರದಿ ಗಣೇಶ್, ಬೇಲೂರು.
MENDU NEWS NETWORK, ಸತ್ಯದ ಕನ್ನಡಿ.